Audio Jungle. Audio Jungle.
ಕಪ್ಪಲಗುದ್ದಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಪಾರ್ವತಿ ಮಹಾದೇವ್ ನಾಯಕ್ ಅವರ ಅವಿರೋಧ ಆಯ್ಕೆ. ಹೌದು, ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕು ಕಪ್ಪಲಗುದ್ದಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ತೆರವಾದ ಕಾರಣ ಇದೇ ಮೇ ಹದಿನಾಲ್ಕರ ಬುಧವಾರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಪಾರ್ವತಿ ಮಹಾದೇವ್ ನಾಯ್ಕ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಪಾರ್ವತಿ ಮಹಾದೇವ್ ನಾಯ್ಕ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾ ಅಧಿಕಾರಿ, ನೀರಾವರಿ ಇಲಾಖೆಯ ಎಡಬ್ಲ್ಯೂಟಿಎಚ್ ಕಟ್ಟಿಮನಿ, ಸಹಾಯಕ ಚುನಾವಣಾಧಿಕಾರಿ ಪಿಡಿಒ ಬಿಎಸ್ ನಾಗನೂರವರು ಸುದ್ದಿಗಾರರಿಗೆ ತಿಳಿಸಿದರು. ಕಪ್ಪಲಗುದ್ದಿ ಗ್ರಾಮ ಪಂಚಾಯಿತಿಯ ಇಪ್ಪತ್ತೊಂದು ಗ್ರಾಮ ಪಂಚಾಯತ್ ಸದಸ್ಯರಲ್ಲಿ ಇಪ್ಪತ್ತು ಜನ ಹಾಜರಾಗಿದ್ದರು. ಸುಲ್ತಾನ್ಪುರ ಗ್ರಾಮದ ವಾರ್ಡ್ ನಂಬರ್ ಆರರ ಗ್ರಾಮ ಪಂಚಾಯತ್ ಹಿರಿಯ ಸದಸ್ಯ ಗುರುಪಾದ ಚೌಗಲ ಅವರು ಅಧ್ಯಕ್ಷರ ಆಯ್ಕೆಗೆ ಸಭೆಗೆ ಗೈರಾಗಿದ್ದರು. ಗ್ರಾಮ ಪಂಚಾಯತ್ ನೂತನ ಅಧ್ಯಕ್ಷರ ಆಯ್ಕೆಯ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಕೆಂಪಣ್ಣ ಕುರ್ನಿಂಗ, ಪುಟ್ಟುಗೌಡ ನಾಯ್ಕ, ಮಂಜು ಮೇತ್ರಿ, ತಮ್ಮಣ್ಣ ಪಾಟೀಲ್, ಕೆಂಪಣ್ಣ ಬಳಗಾರ್, ಲಕ್ಷ್ಮಣ ಕೂಡಲಗಿ, ದೊರೆಪ್ಪ ಬಿಲ್ಖಾರ್, ರಾಜು ಹುಕ್ಕೇರಿ, ನಿಂಗಪ್ಪ ಪೂಜಾರಿ, ಮಹಿಳಾ ಸದಸ್ಯರಾದ ಲಕ್ಷ್ಮೀ ಅಂಗಡಿ, ರೇಣುಕಾ ಬಾಗೋಜಿ, ಲಕ್ಷ್ಮೀಬಾಯಿ ಐದ್ಮನಿ, ಸಾವಿತ್ರಿ ಸಪ್ತಸಾಗರ್, ಸುವರ್ಣ ಕೆರಿ, ಬಸವ ಕಲ್ಲಾರ್, ಚಂದ್ರವ ಯಡ್ರಾವಿ, ನಿರ್ಮಲಾ ಪಾಟೀಲ್, ಮಹಾದೇವ ಕೈನಕಟ್ಟಿ ಹಾಗೂ ಶ್ರೀದೇವಿ ಹಿರೇಮಠ ಉಪಸ್ಥಿತರಿದ್ದರು. ಸಂದರ್ಭದಲ್ಲಿ ಗೋಪಾಲ್ ಅಂಗಡಿ, ಬರ್ಮಪ್ಪ ಬಾಗೋಜಿ, ಎಸ್ಡಿಎಂಸಿ ಅಧ್ಯಕ್ಷ ಗುರು ಅಂಗಡಿ, ಶ್ರೀಶೈಲ್ ಕೂಡಲಗಿ, ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ಅಲ್ಲಪ್ಪ ಅಂಗಡಿ, ಪಿಕೆಪಿಎಸ್ ಸಂಘದ ನಿರ್ದೇಶಕ ಶಿವಕುಮಾರ್ ಬಂಗಿ, ಶ್ರೀಶೈಲ್ ಹೊರಟಿ, ಭೀಮಪ್ಪ ಮಂಟೂರು, ಮಹಾದೇವ್ ನಾಯಕ್, ಮುತ್ತಪ್ಪ ಭದ್ರಶೆಟ್ಟಿ, ಸಿದ್ದಪ್ಪ ಭದ್ರಶೆಟ್ಟಿ, ಸಾವುಕಾರ ಗುರುಬಂಗಿ, ತಾಲೂಕು ರೈತ ಸಂಘದ ಅಧ್ಯಕ್ಷ ರಮೇಶ್ ಕಲ್ಲಾರ್, ಈರಪ್ಪ ಬಂಗಿ, ಈರಪ್ಪ ಸಪ್ತಸಾಗರ್, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಶಿವಪ್ಪ ದಡ್ಡಿಮನಿ, ಇನ್ನೋರ್ವ ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಗಂಗಪ್ಪ ಕುರ್ನಿಂಗ, ಪ್ರಭು ದಿವಾಕರ್, ಗಂಗಪ್ಪ ಐದುಮನಿ, ತುಕಾರಾಮ್ ಯಡ್ರಾವಿ, ಯಮನಪ್ಪ ಮೇಳವಂಕಿ, ಗಿರಿಮಲ್ಲ ಕಲ್ಲಾರ್, ಬಸವರಾಜ್ ಬಿರಾಜ್, ವಿಠಲ್ ದೊಡ್ಮನಿ, ಬರ್ಮಪ್ಪ ಉದ್ದಪ್ಪಗೋಳ, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳಾದ ಕಾರ್ಯದರ್ಶಿ ಅಜೀಂ ಮಕಾಂದಾರ್, ಶಂಕರ್ ಕಾನಗೌಡ, ರಾಜು ಹಂಚಿನಾಳ್, ಜಯವಂತ ಯಡ್ರಾವಿ, ಸಂಗಮೇಶ್ ಮಂಟೂರು, ರಾಜಪ್ಪ ಮಳ್ಳಿ, ಹಾಲಪ್ಪ ಸವಸುದ್ದಿ, ವಿಠಲ್ ಪಾತ್ರೋಟ್ ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ಹಾರೋಗಿರಿ ಪೊಲೀಸ್ ಠಾಣಾ ಎಎಸ್ಐ ಡಿಎಸ್ ಚಿಕ್ಯಾಕೊಂಡಿ, ಹವಾಲ್ದಾರ್ ಎಸ್ಬಿ ನಾಯ್ಕ್ ಹಾಗೂ ಸಿಬ್ಬಂದಿಯವರು ಬಂದೋಬಸ್ತ್ ವ್ಯವಸ್ಥೆಯನ್ನು ಕಲ್ಪಿಸಿದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.
ಇಪ್ಪತ್ತೊಂದು ಸದಸ್ಯರಲ್ಲಿ ಇಪ್ಪತ್ತು ಜನ ಸದಸ್ಯರು ಇಲ್ಲಿ ಎಲ್ಲರೂ ಹಾಜರಾಗಿದ್ದೀರಿ. ಆ, ಎಲ್ಲರೂ ಒಮ್ಮತದಿಂದ ಈ ಒಂದು ನಾಮಪತ್ರಕ್ಕೆ ಆಯ್ಕೆ ಮಾಡೋದಾದ್ರೆ ಎಲ್ಲರೂ ಹೌದು ಅಂತ ಹೇಳಿ ಇದಕ್ಕೆ ಆ, ಆ, ಪಾರ್ವತಿ ಮಹಾದೇವ್ ನಾಯಕ್ ಆದಂಥ ಅಭ್ಯರ್ಥಿಯವರು, ಮಹಿಳಾ ಅಭ್ಯರ್ಥಿಯವರು ನಾಮಪತ್ರ ಸಲ್ಲಿಸಿರ್ತಾರೆ. ಒಬ್ಬರೇ ಒಬ್ಬರು ಸಲ್ಲಿಸಿರ್ತಾರೆ. ನೀವೆಲ್ಲರೂ ಒಮ್ಮತದಿಂದ ಆ, ತಮಗೆ ಒಮ್ಮತ ಐತಂತಂದ್ರೆ ಎಲ್ಲರೂ ಹೇಳ್ಬೋದು.
ಅಲ್ಲಿ ಇರ್ಲಿಲ್ಲ ಅಂದ್ರೆ ಆಗತ್ತಲ್ಲ.
ಹಾ, ಅದಕ್ಕೆ ಇಲ್ಲ, ಅದಕ್ಕೆ ಇಲ್ಲ, ತಮ್ಮ ಸಮ್ಮುಖದಲ್ಲಿ ಕರೆಕ್ಟ್, ತಮ್ಮ ಸಮ್ಮುಖದಲ್ಲಿ ನಾನು ಘೋಷಣೆ ಮಾಡ್ತಾ ಇದ್ದೀನಿ.
ಅದು ಒಮ್ಮತ್ ಇರ್ಲಿಲ್ಲ ಅಂದ್ರೆ ಆಗತ್ತಲ್ಲ. ಇಲ್ಲಂದ್ರೆ ಆಗುದಿಲ್ಲ. ಅದ ಅದ ಅದ.
ಪಾರ್ವತಿ ಮಹಾದೇವ್ ನಾಯಕ್ ಇವರು ಅಧ್ಯಕ್ಷ ಸ್ಥಾನಕ್ಕೆ ಒಂದೇ ನಾಮಪತ್ರ ಇರೋದ್ರಿಂದ ಇವರನ್ನ ಆಯ್ಕೆ ಮಾಡುತ್ತೇವೆ ಮಾಡಿರ್ತೇವೆ.
ಇಂದು ದಿನಾಂಕ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದು ಗ್ರಾಮ ಪಂಚಾಯತಿ ಕಪ್ಪಲಗುದ್ದಿಯಲ್ಲಿ ಆ, ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಚುನಾವಣೆಯ ಗೊತ್ತುಪಡಿಸಿದ ಅಧಿಕಾರಿ ಅಂತ ನಾನು ಆಯ್ಕೆಯಾಗಿದ್ದು, ನಾನು ತುಳಜಪ್ಪ ಕಟ್ಟಿಮನಿ, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಜೆ ಎಲ್ ಬಿ ಸಿ ಉಪವಿಭಾಗ ಏಳು, ಹಾರುಗೇರೆ. ಇಂದು ಗೊತ್ತುಪಡಿಸಿದ ಅಧಿಕಾರಿಯಾಗಿ ಆ, ಶ್ರೀಮತಿ ಪಾರ್ವತಿ ಮಹಾದೇವ್ ನಾಯಕ್ ಇವರನ್ನು ಅಧ್ಯಕ್ಷ ಸ್ಥಾನಕ್ಕೆ ಘೋಷಣೆ ಮಾಡಿರುತ್ತೇನೆ.
ಹ್ಞೂ
ಧನ್ಯವಾದಗಳು.
ಏನೇ ಇಲ್ಲಿ ತರ್ಸಂಗ. ಅಲ್ಲಿ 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 ತಗೋ.
ಅಲ್ಲಿ ಮಾಡೋಣ. ಅಲ್ಲೇ ಎಲ್ಲ ನಿಂತು ಬಿಸಿಲಿಗೆ ಅಪೋಸಿಟ್ ನಿಂತ ಅಲ್ಲಿ ಸದಸ್ಯರು ನೋಡೋಣ.
ಹಾಂ, ಈ ಕಡೆ ನೋಡ್ರಿ. ಹಣ್ಣು ಕೊಡ್ತೀರಿ, ಹಣ್ಣು ಕೊಡ್ರಿ, ಹಣ್ಣಿನ ಬಗ್ಗೆ ಕೊಡ್ರಿ. ನೀವು ಕೊಡ್ರಿ ಚರ್ಮ, ನೀವು ಹಿಡ್ರಿ, ನೀವು ಹಿಡ್ರಿ. ಹಾಂ ಹಾಂ, ಸಾನ್ ಮಾಡ್ರಿ.
ಕೆಲಸ ಮಾಡಿ ತೋರ್ಸವ್ರ.
Thank you. ನೋಡ್ರಿ, ಹ್ಞೂ, ಕೈ ನೋಡ್ರಿ ಚಿಕ್ಕಂಗ. ಹಾಂ, ಟೈನ್ ಇಲ್ರ? ತಂಗಿ ಕರ್ ಸರ್ ನಿಲ್ರ. ಹಾಂ, ಹ್ಞೂ, ಈ ಕಡೆ ನೋಡ್ರಿ ಸರ್. ಹೋಗ್ರಿ, ನಿಲ್ರಿ, ನಿಲ್ರಿ, ಹೇಳ್ರಿ, ನೀವು ನಿಲ್ರಿ. ಹಾಂ ಹಾಂ ರೀ,
ಹಿಂದಾಗಿ ತಕೊಂಡ್ ಬಾರ ಸನ್ಮಾನ.
ಬರ್ತತ್ತೆ ಬರತ್ತೆ. ತೆಗದೇನಪ್ಪ ನೀ ತೆಗದಿ?
ಫುಲ್ ಜೋಶ್ನಾಗ ಅದಾರ ಸಾಹೇಬ್ರಿ. ಏ ಬ್ಯಾಡ, ನಾವೇನು ಬ್ಯಾಡ, ನಾವೇನು ಇರ್ತೀವಿ.